Hello friends, ಎಲ್ಲರೂ ಹೇಗಿದ್ದೀರಾ? ಏನು ಸ್ಪೆಷಲ್ ಅಂತ ಹೇಳಿದ್ರೆ, ಒಬ್ಬರು ಸ್ಪೆಷಲ್ ಗೆಸ್ಟ್ ನಮ್ಮ ಮನೆಗೆ ಬರ್ತಿದ್ದಾರೆ. ಅದು ಎಲ್ಲಿಂದ ಒಂದು ಟೂ ಫಿಫ್ಟಿ ಕಿಲೋಮೀಟರ್ಸ್ ದೂರದಿಂದ, ಅಷ್ಟು ದೂರದಿಂದ ನನ್ನನ್ನು ನೋಡೋಕೆ ಒಬ್ಬರು ಬಂದಿದ್ದಾರೆ. ಅವ್ರು ಯಾರು, ಅವ್ರ ಜರ್ನಿ ಹೇಗಿತ್ತು, ಅವ್ರು ಬಂದಾಗ ನಮ್ಮನೆ ಹೇಗಿತ್ತು, ನಾವೇ ಏನೇನೆಲ್ಲ ಮಾಡಿದ್ವಿ ಎಲ್ಲ ನೋಡೋಣ ಬನ್ನಿ. ಸೊ ನೋಡ್ತಾ ಇದ್ದೀರಲ್ಲ, ಇದು ನನ್ನಮ್ಮನ ಮಾವ, ಅಂದರೆ ಮಾವಂದರು, ಇಬ್ಬರು ಮಾವ. ಇದು ನಮ್ಮಮ್ಮನ ಅಜ್ಜಿ, ಅಂದರೆ ನನ್ನ ಮುತ್ತಜ್ಜಿ. ಅವ್ರನ್ನ ನೋಡಬೇಕು ಅಂತ ನನಗೆ ಆಸೆ ಆಗಿತ್ತು. ಸೊ ಅವ್ರು ಬಂದಿದ್ದಾರೆ. ಸೊ ಅವ್ರಿಗೋಸ್ಕರ ಮಾಡಿರೋ ಸ್ವೀಟ್ಸು ಮತ್ತು ಅಡುಗೆ, ಅವ್ರು ತಂದಿರೋ ಗಿಫ್ಟ್ಸು ಎಲ್ಲ ಇದೆ. ಫೈನಲಿ ಎಲ್ಲ ಊಟದ ಜೊತೆಗೆ ಎಲ್ಲರೂ ಸಾರಿ ಎಲ್ಲರ ಜೊತೆಗೂ ಊಟ ಮಾಡ್ತಾಯಿದ್ದಾರೆ. ಸೊ ಅವರು ಕೂಡ ತುಂಬ ಎಂಜಾಯ್ ಮಾಡ್ತಿದ್ದಾರೆ, ಊರಿಗೆ ಬಂದಿದ್ದೀನಿ ಅಂತ ಹೇಳಿ ಅಂತ. ತುಂಬ ಏಜ್ ಆಗಿರೋದ್ರಿಂದ ಅವರಿಗೆ ಆಲ್ಮೋಸ್ಟ್ ನೈಂಟಿ ಫೈವ್ ಇಯರ್ಸ್ ಆಗಿದೆ. ಸೊ ಅವರು ಊರಿಗೆ ಬಂದಿದ್ದಾರೆ ಅಂತ ತುಂಬ ಎಂಜಾಯ್ ಮಾಡ್ತಿದ್ದಾರೆ. ನಮಗೆ ತುಂಬ ಹ್ಯಾಪಿಯೆಸ್ಟ್ ಮೂಮೆಂಟ್ ಅಂತಲೇ ಹೇಳ್ಬೋದು ಇದನ್ನು. ಸೊ ಅವ್ರು ಏನಕ್ಕೆ ಬಂದರು ಅಂತ ಅಂದರೆ, ಆ್ಯಕ್ಚುಲಿ ನಾನು ಪ್ರೆಗ್ನೆಂಟು. ಸೊ ನನಗೆ ಅವ್ರನ್ನ ನೋಡಬೇಕು ಅನ್ನೋದು ಬಯಕೆ ಇತ್ತು. ಸೊ ನಾನು ಹೇಳಿದ ಕೂಡಲೇ ಅವ್ರನ್ನ ಕರ್ಕೊಂಬಂದಿದ್ದಾರೆ. ಸೊ ಈ ಫೋಟೋದಲ್ಲಿ ನೋಡ್ಬೋದು ನೀವು, ನಾನು, ಅಮ್ಮ, ಅಮ್ಮನಮ್ಮ, ಅಮ್ಮನಜ್ಜಿ, ನಾಲ್ಕು ಜನನೂ ಇದ್ದೀವಿ. ಸೊ ಹೊಟ್ಟೆಲಿ ನನ್ನ ಪಾಪು ಕೂಡ ಇದೆ. ಸೊ ಡೆಲಿವರಿ ಆದಮೇಲೆ ಅವ್ರು ಬರ್ತಾರೆ ಅಂತ ಹೇಳಿ ಅಂತ ಅಂದ್ಕೊಂಡಿದ್ವಿ. ಸೊ ಡೆಲಿವರಿಗಿಂತ ಮುಂಚೆನೇ ಬಂದಿದ್ದಾರೆ. ಇವ್ರು ಇರೋದು ಬಂದುಬಿಟ್ಟು ತುಮಕೂರಲ್ಲಿ. ಸೊ ತುಮಕೂರಿಂದ ನಮ್ಮ ಮನೆಗೆ ಇನ್ನೂರೈವತ್ತು ಕಿಲೋಮೀಟ್ರ್ ಆಗುತ್ತೆ. ನನ್ನ ಆಸೆಗೋಸ್ಕರ ಕರ್ಕೊಂಬಂದಿದ್ದಾರೆ ಇವರು. ಸೊ ನಮ್ಮ ಮನೆ ಮುಗಿಸಿ ನೆಕ್ಸ್ಟ್ ನಾವು ನಮ್ಮ ಚಿಕ್ಕಮ್ಮನ ಮನೆಗೆ ಹೋದ್ವಿ. ನಮ್ಮ ಚಿಕ್ಕಮ್ಮನ ಮನೆಯಲ್ಲೂ ಮಲೆನಾಡು ಸ್ಪೆಷಲ್ ಶಾವಿಗೆ ಆಗಿತ್ತು. ಅದನ್ನೆಲ್ಲ ತಿಂದ್ಕೊಂಡು ಗಮ್ಮತ್ತು ಮಾಡಿ ತುಂಬ ಮಾತಾಡಿ ಒಚ್ಚಾವಿಗೆನ ಮತ್ತೆ ಮತ್ತೆ ನೆನೆಸ್ಕೊಳ್ತಾ ಅವ್ರ ಮನೆಯಿಂದ ತಿರ್ಗಾ ನಮ್ಮ ಮನೆಗೆ ಬಂದ್ವಿ. ಒನ್ ಡೇ ನಮ್ಮ ಮನೇಲಿ ಅವ್ರು ಸ್ಟೇ ಮಾಡಿದರು. ಸೊ ತುಂಬ ಹ್ಯಾಪಿಯೆಸ್ಟ್ ಮೂಮೆಂಟ್. ಎಲ್ಲರಿಗೂ ಅಪ್ಪ ಅಮ್ಮ ಇರಲ್ಲ, ಅಜ್ಜ ಅಜ್ಜಿ ಇರಲ್ಲ, ಆದರೆ ನನಗೆ ಅಜ್ಜ ಅಜ್ಜಿ ಜೊತೆಗೆ ಮುತ್ತಜ್ಜಿ ಕೂಡ ಇದ್ದಾರೆ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ಸೊ ಯಾರಿಗೆಲ್ಲ ಮುತ್ತಜ್ಜಿ ಇದ್ದೀರೋ, ಮುತ್ತಜ್ಜಿ ಇದೆ ಇದ್ದಾರೋ ಎಲ್ಲರೂ ಒಮ್ಮೆ ಅವ್ರನ್ನ ನೋಡಿ, ಅವ್ರೇನು ಹೇಳೋ ಮಾತುಗಳು, ಅವ್ರ ಎಕ್ಸ್ಪೀರಿಯನ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಫೈನಲಿ ಅವ್ರು ಹೊರಟರು. Thanks for watching. Please subscribe my channel. Bye.